ಇತ್ತೀಚೆಗೆ ನಮ್ಮ ಸಮಾಜದಲ್ಲಿ ಒಂದು ಟ್ರೆಂಡ್ ಬೆಳೆದಿದೆ. ಯುವ ಜನತೆ ಮದುವೆ ಆಗುತ್ತಾರೆ, ಆದರೆ ಮಕ್ಕಳನ್ನು ಜನ್ಮಕ್ಕೆ ತರಲು ಮಾತ್ರ ಮುಂದಾಗುವುದಿಲ್ಲ. ಅದಕ್ಕೆ ತಮ್ಮದೇ ಆದ ಒಂದಿಷ್ಟು ಸಮಜಾಯಿಷಿ ನೀಡುತ್ತಾ ದಿನ ಕಳೆಯುತ್ತಾರೆ. ಒಂದು ವೇಳೆ ಗರ್ಭಧರಿಸುವ ಸನ್ನಿವೇಶ ಬಂದರೆ ಗರ್ಭಪಾತದಂತಹ ಹೀನಕೃತ್ಯಕ್ಕೆ ಕೈ ಹಾಕುವುದನ್ನು ನಾವು ಆಗಾಗ ಓದುತ್ತಿರುತ್ತೇವೆ. ಅಂತಹವರಿಗೆ ತನ್ನ ಬದುಕಿನ ಮೂಲಕವೇ ತಾಯಿತನದ ಮಹತ್ವವನ್ನು ತಿಳಿಸಿ ಮಗುವನ್ನು ಭೂಮಿಗೆ ತರುವ ಸಲುವಾಗಿ ತಮ್ಮ ಜೀವವನ್ನೇ ತ್ಯಾಗ ಮಾಡಿದವರು ಸಂತ ಜೀಯೆನ್ನಾ ಬೆರೆಟ್ಟಾ ಮೊಲ್ಲಾ ಆಗಿದ್ದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಜಿಯೆನ್ನಾ ಬೆರೆಟ್ಟಾ ಮೊಲ್ಲಾ ಇಟಲಿ ದೇಶದ ಮೆಜೆಂಟೋ ನಗರದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆರಡು ಅಕ್ಟೋಬರ್ ನಾಲ್ಕರಂದು ಜನಿಸಿದಳು. ಅವರ ತಂದೆಯ ಹೆಸರು ಅಂತೋನಿ ಮೊಲ್ಲಾ ಮತ್ತು ತಾಯಿಯ ಹೆಸರು ಮರಿಯಾ ದೆ ಮಿಶೆಲ್. ಈ ಕುಟುಂಬದಲ್ಲಿ ಹದಿಮೂರು ಜನ ಮಕ್ಕಳಲ್ಲಿ ಜಿಯೇನಾ ಹತ್ತನೆಯವಳು. ಆದರೆ ಹದಿಮೂರು ಮಕ್ಕಳ ಮಕ್ಕಳಲ್ಲಿ ಬದುಕಿ ಉಳಿದವರು ಎಂಟು ಮಂದಿ ಮಾತ್ರ. ಇವರ ಕುಟುಂಬ ಬಹಳ ದೈವಭಕ್ತಿ ಉಳ್ಳದಾಗಿತ್ತು. ಹೀಗಾಗಿ ಆಕೆಯ ತಂದೆ ತಾಯಿಗಳು ಸಂತ ಫ್ರಾನ್ಸಿಸರ ಮೂರನೇ ಸಭೆಯ ಸದಸ್ಯರಾಗಿದ್ದರು. ಜಿಯೆನಾಳಿಗೆ ಮೂರು ವರ್ಷ ವಯಸ್ಸಿದ್ದಾಗ ಕಾರಣಾಂತರಗಳಿಂದ ಈ ಕುಟುಂಬ ಮೆಜೆಂಟೋ ನಗರವನ್ನು ತೊರೆದು ಲೊಂಬಾರ್ಡಿ ಎಂಬಲ್ಲಿಗೆ ವಲಸೆ ಹೋಗಿ ಅಲ್ಲಿ ಬದುಕು ಕಟ್ಟಿಕೊಂಡಿತು. ಬಾಲ್ಯದಿಂದಲೂ ಬಹಳ ಬುದ್ಧಿವಂತಿಕೆಯಾಗಿದ್ದ ಈಕೆ ಓದಿನಲ್ಲಿ ಬಹಳ ಮುಂದಿದ್ದಳು. ಪರಿಣಾಮವಾಗಿ ಈಕೆ ಶಾಲಾ ದಿನಗಳಲ್ಲಿ ಎಲ್ಲ ಶಿಕ್ಷಕರ ನೆಚ್ಚಿನ ವಿದ್ಯಾರ್ಥಿನಿಯಾಗಿದ್ದಳು. ಎಲ್ಲ ತರಗತಿಗಳಲ್ಲಿಯೂ ಉತ್ತಮ ಅಂಕಗಳ ಜೊತೆಗೆ ತೇರ್ಗಡೆಯಾದ ಈಕೆಗೆ ತಾನೊಬ್ಬ ವೈದ್ಯೆಯಾಗಿ ಜನರ ಸೇವೆ ಮಾಡಬೇಕೆಂಬ ಆಸೆಯಾಯಿತು. ಅದಕ್ಕಾಗಿ ಆಕೆ ಪಾವಿಯ ವಿಶ್ವವಿದ್ಯಾಲಯವನ್ನು ಸೇರಿಕೊಂಡಳು. ಅಲ್ಲಿ ಐದು ವರ್ಷಗಳ ಕಾಲ ಕಠಿಣ ವಿದ್ಯಾಭ್ಯಾಸ ಪಡೆದ ಬಳಿಕ, ಅಂದರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ವೈದ್ಯಕೀಯ ಪದವಿ ಪಡೆದಳು. ನಂತರ ಮರ್ಸೆನೋ ಎಂಬಲ್ಲಿ ಸಣ್ಣದೊಂದು ಆಸ್ಪತ್ರೆ ತೆರೆದು ಅಲ್ಲಿ ರೋಗಿಗಳ ಸೇವೆ ಮಾಡತೊಡಗಿದಳು. ಜೊತೆಗೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮಿಲಾನ್ ವಿಶ್ವವಿದ್ಯಾಲಯದಲ್ಲಿ ಓದಿ ಶಿಶು ತಜ್ಞೆಯಾದಳು.
ಆ ಹೊತ್ತಿಗಾಗಲೇ ಬೆರೆಟ್ಟಾಳ ಸಹೋದರನೊಬ್ಬ ಫ್ರಾನ್ಸಿಸ್ಕನ್ ಸಭೆಯನ್ನು ಸೇರಿ ಮಿಷನರಿಯಾಗಿ ಬ್ರೆಜಿಲ್ ದೇಶದಲ್ಲಿ ಸೇವೆ ನೀಡುತ್ತಿದ್ದ. ಹೀಗಾಗಿ ಈಕೆಗೂ ಸಹ ತನ್ನ ಸಹೋದರನ ಜೊತೆ ಸೇರಿ ಬಡವರಿಗೆ ಆರೋಗ್ಯ ಸೇವೆ ನೀಡುವ ಮನಸ್ಸಾಯಿತು. ಆದರೆ ಆಕೆಯನ್ನು ಬ್ರೆಜಿಲ್ಗೆ ಕಳುಹಿಸಲು ಕುಟುಂಬದವರಿಗೆ ಮನಸ್ಸಾಗಲಿಲ್ಲ. ಹೀಗಾಗಿ ಆಕೆ ಬ್ರೆಜಿಲ್ ದೇಶಕ್ಕೆ ಹೋಗುವ ತನ್ನ ಆಸೆಯನ್ನು ಕೈಬಿಟ್ಟು ತನ್ನ ಮತ್ತು ಸುತ್ತಲಿನ ಊರುಗಳಿದ್ದ ಬಡ ಹಾಗೂ ಅದರಲ್ಲೂ ವಿಶೇಷವಾಗಿ ಮಹಿಳಾ ಮತ್ತು ಶಿಶು ರೋಗಿಗಳ ಸೇವೆ ಮಾಡುತ್ತಾ ಅದರಲ್ಲಿ ನೆಮ್ಮದಿ ಕಂಡಳು. ಈ ಸಮಯದಲ್ಲಿ ಆಕೆಗೆ ಪ್ರಿಯತೆ ಮೊಲ್ಲಾ ಎಂಬ ಇಂಜಿನಿಯರ್ ಯುವಕನೊಬ್ಬನ ಪರಿಚಯವಾಗಿ ಆ ಪರಿಚಯ ಮುಂದೆ ಮದುವೆಗೂ ದಾರಿ ಮಾಡಿಕೊಟ್ಟಿತು. ಅದರಂತೆಯೇ ಅವರಿಬ್ಬರು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಇವರ ದಾಂಪತ್ಯ ಜೀವನವನ್ನು ದೇವರು ಆಶೀರ್ವಾದದಿಂದ ತುಂಬಿದರು. ಅದರ ಫಲವಾಗಿ ಈಕೆ ಮೂವರು ಮಕ್ಕಳಿಗೆ ತಾಯಿಯಾದಳು. ಈಕೆಯ ಮೊದಲನೆಯ ಮಗ ಹೆಸರು ಪ್ರಿಯರಿ ಲೊಯಿಚೆ, ಎರಡನೇ ಮಗಳು ಮರಿಯಾ ಲೀನಾ ಮತ್ತು ಮೂರನೇ ಮಗಳು ಲೋರಾ. ಆದರೆ ಮರಿಯಾ ಲೀನಾ ತನ್ನ ಬಾಲ್ಯದ ಸಮಯದಲ್ಲಿ ತೀರಿಕೊಂಡಳು. ಜೊತೆಗೆ ಜಿಯನ್ನಾಳಿಗೆ ಎರಡು ಗರ್ಭಪಾತ ಸಹ ಆದವು. ಇಷ್ಟಾದರೂ ಆಕೆ ನೋವನ್ನು ನುಂಗಿಕೊಂಡು ಇರುವ ಅಲ್ಪ ಸ್ವಲ್ಪ ಖುಷಿಯಲ್ಲೇ ನೆಮ್ಮದಿ ಕಂಡಳು. ಹೀಗೆ ಅವರ ಜೀವನ ನೆಮ್ಮದಿಯಿಂದ ನಡೆಯುತ್ತಿದ್ದಾಗಲೇ ಆಕೆ ನಾಲ್ಕನೇ ಬಾರಿ ಗರ್ಭವತಿಯಾದಳು. ಈ ವಿಚಾರ ತಿಳಿದು ಕುಟುಂಬಕ್ಕೆ ಬಹಳ ಖುಷಿಯಾಯಿತು. ಆದರೆ ಈ ಖುಷಿ ಹೆಚ್ಚು ಕಾಲ ಬಾಳಲಿಲ್ಲ. ಏಕೆಂದರೆ ಆಕೆ ಎರಡೂವರೆ ತಿಂಗಳ ಗರ್ಭಿಣಿಯಾಗಿದ್ದ ಸಮಯದಲ್ಲಿ ಅವಳಿಗೆ ಅನಾರೋಗ್ಯ ಕಾಡಿತು. ಪರಿಣಾಮವಾಗಿ ಗರ್ಭಕ್ಕೂ ಸಮಸ್ಯೆಯಾಯಿತು. ಅದಕ್ಕಾಗಿ ಆಕೆ ತಕ್ಷಣ ವೈದ್ಯರ ನೆರವು ಪಡೆದಳು. ಆಕೆಯನ್ನು ಪರೀಕ್ಷೆ ಮಾಡಿದ ವೈದ್ಯರು ಹೇಳಿದ ಮಾತು ಒಂದೇ ಆಗಿತ್ತು: ಮಗುವನ್ನು ಗರ್ಭಪಾತ ಮಾಡಿ ತೆಗೆಸಿಬಿಡುವುದೇ ಸೂಕ್ತ. ಇದರ ಹೊರತು ಮಗುವಿಗೆ ಜನ್ಮ ನೀಡಲು ಮುಂದಾದರೆ ತಾಯಿಯ ಜೀವ ಉಳಿಯುವುದು ಕಷ್ಟ ಸಾಧ್ಯ ಎಂದು. ಸಾಮಾನ್ಯವಾಗಿ ಬೇರೆ ಯಾರಾದರೂ ಆಗಿದ್ದರೆ ತನಗೆ ಈಗಾಗಲೇ ಮೂರು ಮಕ್ಕಳಿವೆ, ಈ ಬಾರಿ ಗರ್ಭಪಾತ ಮಾಡಿಬಿಡೋಣ ಎಂದು ಯೋಚಿಸುತ್ತಿದ್ದರೇನೋ. ಆದರೆ ಬೆರೆಟ್ಟ ಮರುಯೋಚನೆ ಮಾಡದೆ ಆ ಮಗುವಿಗೆ ಜನ್ಮ ನೀಡುವ ನಿರ್ಧಾರ ಮಾಡಿದಳು. ಈ ನಿರ್ಧಾರ ತನ್ನ ಜೀವಕ್ಕೆ ಸಂಚಾಕಾರ ತರಬಹುದು ಎಂಬುದು ಆಕೆಗೆ ಚೆನ್ನಾಗಿ ಗೊತ್ತಿತ್ತು. ಇಷ್ಟಾದರೂ ಆಕೆ ಕ್ರೈಸ್ತ ಮೌಲ್ಯಗಳಿಗೆ ಬೆಲೆ ಕೊಟ್ಟು ಧರ್ಮ ಬಾಹಿರವಾದ ಗರ್ಭಪಾತ ಮಾಡಲು ಮುಂದಾಗಲಿಲ್ಲ. ಹೀಗೆ ಒಂಬತ್ತು ತಿಂಗಳ ಕಾಲ ಆ ಮಗುವನ್ನು ಗರ್ಭದಲ್ಲಿ ಜೋಪಾನ ಮಾಡಿ ಮಾಡಿದ ಬೆರೆಟ್ಟ ಸಾವಿರದ ಒಂಬೈನೂರ ಅರವತ್ತೆರಡರ ಏಪ್ರಿಲ್ ಇಪ್ಪತ್ತೊಂದರಂದು ಸಿಸೇರಿಯನ್ ಮೂಲಕ ಹೆಣ್ಣು ಮಗುವಿಗೆ ಜನ್ಮ ನೀಡಿಯೇ ಬಿಟ್ಟಳು. ಆದರೆ ಈ ಪ್ರಸವದ ಬಳಿಕ ಬೆರೆಟ್ಟಾಳ ಆರೋಗ್ಯ ತೀವ್ರವಾಗಿ ಹದಗೆಟ್ಟಿತು ಮತ್ತು ಅತಿಯಾಗಿ ರಕ್ತಸ್ರಾವವಾಯಿತು. ಪರಿಣಾಮವಾಗಿ ಆಕೆ ಒಂದು ವಾರದ ತನಕ ಜೀವನ್ಮರಣ ಹೋರಾಟ ಮಾಡಿ ಸಾವಿರದ ಒಂಬೈನೂರ ಅರವತ್ತೆರಡು ಏಪ್ರಿಲ್ ಇಪ್ಪತ್ತೆರಡರಂದು ಇಹಲೋಕ ತ್ಯಜಿಸಿದಳು. ಈಕೆಯ ಈ ಸಾಹಸ ಇಡೀ ಜಗತ್ತಿನ ಕ್ರೈಸ್ತ ಸಮುದಾಯದ ನಡುವೆ ಹರಡಿತು. ಅದೇ ರೀತಿ ರೋಮ್ ನಗರಕ್ಕೂ ತಲುಪಿತು. ಆಕೆಯನ್ನು ಸಂತರೆಂದು ಸಾರಬೇಕೆಂಬ ಆಗ್ರಹ ಕೇಳಿಬಂತು. ಅದಕ್ಕಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಂದಿನ ಜಗದ್ಗುರು ದ್ವಿತೀಯ ಜಾನ್ ಪಾಲ್ರು ಪ್ರಕ್ರಿಯೆ ಆರಂಭಿಸಿ ಪುಣ್ಯವಂತರೆಂದು ಸಾರಿದರು. ಆದರೆ ಆಕೆಗೆ ಸಂತರ ಸ್ಥಾನ ನೀಡಬೇಕಾದರೆ ಒಂದಾದರೂ ಪವಾಡದ ಅಗತ್ಯವಿತ್ತು. ಆದರೆ ಈಕೆಯ ನೆರವಿನಿಂದ ಎರಡು ಸಾವಿರದ ಮೂರರಲ್ಲಿ ಒಂದು ಪವಾಡ ಜರುಗಿತು. ಅದು ಇಂತಿದೆ. ಹದಿನಾರು ವಾರಗಳ ಗರ್ಭಿಣಿಯೊಬ್ಬಳು ಪರೀಕ್ಷೆ ಮಾಡಿದಾಗ ಮಗು ಗರ್ಭದಲ್ಲಿ ಬದುಕಿರುವ ಸಾಧ್ಯತೆಯೇ ಇಲ್ಲವೆಂದು ವೈದ್ಯರು ಹೇಳಿದರು. ಇದರಿಂದ ಧೃತಿಗೆಡದ ಆ ಮಹಿಳೆ ಬೆರೆಟ್ಟಾಳ ನವೆನ ಆರಂಭಿಸಿ ಪ್ರಾರ್ಥನೆ ಮಾಡತೊಡಗಿದಳು. ಪರಿಣಾಮವಾಗಿ ಆ ಮಹಿಳೆ ವೈದ್ಯರು ಅಚ್ಚರಿ ಪಡುವಂತೆ ಜೀವಂತ ಮಗುವಿಗೆ ಜನ್ಮ ನೀಡಿದಳು. ಇದನ್ನು ಪವಾಡ ಎಂದು ಮಾನ್ಯ ಮಾಡಿದ ಜಗದ್ಗುರುಗಳು ಎರಡು ಸಾವಿರದ ನಾಲ್ಕರ ಮೇ ಹದಿನಾರರಂದು ಆಕೆಯನ್ನು ಸಂತರೆಂದು ಸಾರಿದರು. ಈ ವೇಳೆ ಆಕೆಯ ಪತಿ ಮತ್ತು ಆಕೆಯ ಕೊನೆಯ ಮಗಳು ಜಿಯೆನ್ನಾ ಇಮ್ಯಾನ್ಯುವೆಲ್ ವ್ಯಾಟಿಕನ್ ನಗರದಲ್ಲಿ ಹಾಜರಿದ್ದರು. ಇವತ್ತಿಗೂ ಜಿಯೆನ್ನಾ ಮೊಲ್ಲಾ ಜೀವಂತವಾಗಿಯೇ ಇದ್ದು ಈಗ ಆಕೆಗೆ ಅರವತ್ಮೂರು ವರ್ಷ ಪ್ರಾಯ. ಆಕೆ ಸಹ ತಾಯಿಯಂತೆ ವೃದ್ಧೆಯಾಗಿದ್ದು ಬಡ ರೋಗಿಗಳಿಗೆ, ಅದರಲ್ಲೂ ಅನಾರೋಗ್ಯ ಪೀಡಿತ ಮಹಿಳೆಯರಿಗೆ ಚಿಕಿತ್ಸೆ ನೀಡುತ್ತಿದ್ದಾಳೆ. ಈ ಮೂಲಕ ತಾಯಿಯ ಜೀವನದ ಉದ್ದೇಶವನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದಾಳೆ. ಜಿಯೆನ್ನಾ ಬೆರೆಟ್ಟಾ ಮೊಲ್ಲರ ಮಹೋತ್ಸವವನ್ನು ಪವಿತ್ರ ಸಭೆಯು ಏಪ್ರಿಲ್ ಇಪ್ಪತ್ತೆಂಟರಂದು ಆಚರಣೆ ಮಾಡುತ್ತದೆ. ಈಕೆಯನ್ನು ವೈದ್ಯರ, ತಾಯಂದಿರ ಹಾಗೂ ಜನಿಸಲು ಸಿದ್ಧರಿರುವ ಮಕ್ಕಳ ಪಾಲಕ ಸಂತರೆಂದು ಗೌರವಿಸಲಾಗುತ್ತದೆ. ಬದುಕಿನಲ್ಲಿ ಎಂತಹ ಸಂದಿಗ್ಧ ಪರಿಸ್ಥಿತಿ ಎದುರಾದರೂ ಪವಿತ್ರ ಧರ್ಮಸಭೆಯ ಕಟ್ಟಳೆಗೆ ವಿರುದ್ಧ ಹೋಗದೆ ಸದಾ ಪವಿತ್ರ ಸಭೆಗೆ ವಿಧೇಯರಾಗಲು ಬಾಳಲು ಬೇಕಾದ ವರಗಳನ್ನು ಸಂತ ಜೀಯೆನ್ನಾ ಬೆರೆಟ್ಟಾ ಮೊಲ್ಲರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.